ರೈತ ಬಾಂಧವರಿಗೆ ನಮಸ್ಕಾರ. ನಿನ್ನೆ ಆಂಧ್ರ ಮತ್ತು ತೆಲಂಗಾಣ ಮಾರುಕಟ್ಟೆಯ ತೊಗರಿ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತೊಗರಿ ಬೆಲೆಗಳ ವಿವರಣೆ ದಿನಾಂಕ 14 ಫೆಬ್ರವರಿ 2025. ಸದಾಶಿವಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5861, ಹೆಚ್ಚಿನ ಬೆಲೆ 7065, ಮಧ್ಯಸ್ಥ ಬೆಲೆ 7029. ಸಿದ್ದಪೇಟ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6588, ಹೆಚ್ಚಿನ ಬೆಲೆ 6782, ಮಧ್ಯಸ್ಥ ಬೆಲೆ 6651. ತಂಡೂರು ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6700, ಹೆಚ್ಚಿನ ಬೆಲೆ 7875, ಮಧ್ಯಸ್ಥ ಬೆಲೆ 7605. ತಿರುಮಲಗಿರಿ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6698, ಹೆಚ್ಚಿನ ಬೆಲೆ 7329, ಮಧ್ಯಸ್ಥ ಬೆಲೆ 7062. ವರಂಗಲ್ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5222, ಹೆಚ್ಚಿನ ಬೆಲೆ 7206, ಮಧ್ಯಸ್ಥ ಬೆಲೆ 6832. ಜಹೀರಾಬಾದ್ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5506, ಹೆಚ್ಚಿನ ಬೆಲೆ 7525, ಮಧ್ಯಸ್ಥ ಬೆಲೆ 7150. ಚೊಪ್ಪದಂಡಿ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6322, ಹೆಚ್ಚಿನ ಬೆಲೆ 7088, ಮಧ್ಯಸ್ಥ ಬೆಲೆ 7079. ದೇವರಕದ್ರ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6689, ಹೆಚ್ಚಿನ ಬೆಲೆ 6869, ಮಧ್ಯಸ್ಥ ಬೆಲೆ 6779. ಜಗತಿಯಾಲ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 4389, ಹೆಚ್ಚಿನ ಬೆಲೆ 7209, ಮಧ್ಯಸ್ಥ ಬೆಲೆ 7157. ಜಂಗೋನ್ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 4575, ಹೆಚ್ಚಿನ ಬೆಲೆ 6751, ಮಧ್ಯಸ್ಥ ಬೆಲೆ 6575. ಮಹಬೂಬ್ ನಗರ್ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5632, ಹೆಚ್ಚಿನ ಬೆಲೆ 6490. ನಾರಾಯಣಪೇಟ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 4602, ಹೆಚ್ಚಿನ ಬೆಲೆ 7909, ಮಧ್ಯಸ್ಥ ಬೆಲೆ 6805. ಆಂಧ್ರ ಪ್ರದೇಶ್ ಮಾರುಕಟ್ಟೆಯ ತೊಗರಿ ಬೆಲೆಗಳ ವಿವರಣೆ. ಆಧುನಿಕ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 2110, ಹೆಚ್ಚಿನ ಬೆಲೆ 6652, ಮಧ್ಯಸ್ಥ ಬೆಲೆ 6209. ಕರ್ನೂಲು ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 4875, ಹೆಚ್ಚಿನ ಬೆಲೆ 7909, ಮಧ್ಯಸ್ಥ ಬೆಲೆ 7238. ಇತರೆ ವೆರೈಟಿ ತೊಗರಿ 2709 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 6915, ಮಧ್ಯಸ್ಥ ಬೆಲೆ 6255. ಯಮಗನೂರು ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5589, ಹೆಚ್ಚಿನ ಬೆಲೆ 6630, ಮಧ್ಯಸ್ಥ ಬೆಲೆ 6570. ಇತರೆ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ 4870, ಹೆಚ್ಚಿನ ಬೆಲೆ 5349, ಮಧ್ಯಸ್ಥ ಬೆಲೆ 5119. ಇದಿಷ್ಟು ನಿನ್ನೆ ನಡೆದ ಆಂಧ್ರ ಮತ್ತು ತೆಲಂಗಾಣ ಮಾರುಕಟ್ಟೆಯ ತೊಗರಿ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.